ಸೊ ಮೂವತ್ತೇಳು ವಾರ ಅಥವಾ ಒಂಬತ್ತು ತಿಂಗಳು ತುಂಬಿದ ನಂತರ ಕೆಲವೊಂದು ಫಾಲ್ಸ್ ಚೇಂಜಸ್ ಕಂಡು ಬರುತ್ತೆ ಸೊ ಲೇಬರ್ಗೆ ಬೇಕಾಗಿರುವಂತಹ ಎರಡು ಮುಖ್ಯ ಅಂಶಗಳು ಅಂತಂದರೆ ಯೂಟ್ರೈನ್ ಕಾಂಟ್ರಾಕ್ಷನ್ಸ್ ಮತ್ತು ಗರ್ಭಕೋಶದಲ್ಲಿ ಉಂಟಾಗುವಂತಹ ನೋವು ಹಾಗೂ ಮಗುವನ್ನು ಆಚೆ ಹಾಕೋದಕ್ಕೆ ಸರ್ವೈಕಲ್ ಡ್ಯಾಲಿಟೇಷನ್ ಅಥವಾ ಗರ್ಭಕಂಠದಲ್ಲಿ ಡ್ಯಾಲಿಟೇಷನ್ ಕಾಣಬೇಕು ಕೆಳಗಡೆ ಭಾಗದಲ್ಲಿ ಹೊಟ್ಟೆ ನೋವು ಬರುತ್ತೆ ಸೊ ಯೂಟ್ರಸ್ಸನ್ನು ಕಟ್ ಮಾಡಿ ಮಗುವಿನ ಹೆರಿಗೆ ಆದಾಗ ಅದನ್ನು ಸಿಸೇರಿಯನ್ ಡೆಲಿವರಿ ಅಂತ ಕರಿತೀವಿ ಯಾವ ಆಧಾರದ ಮೇಲೆ ಅವರಿಗೆ ನಾರ್ಮಲ್ ಡೆಲಿವರಿ ಮಾಡ್ಬೋದು ಅಥವಾ ಸಿಜೇರಿಯನ್ ಮಾಡಬೇಕು ಅನ್ನೋದನ್ನು ನೀವು ಡಿಸೈಡ್ ಮಾಡ್ತೀರಾ ತುಂಬ ನ್ಯಾರೋ ಇದೆ ಈ ಮಗುವಿನ ಗೆ ಬರಲು ಸಾಧ್ಯವೇ ಇಲ್ಲ ಅದನ್ನು ಕಾಂಟ್ರಾಕ್ಟೆಡ್ ಪೆಲ್ವಿಸ್ ಅಂತ ಕರಿತೀವಿ ಸೆಫಾಲಿಕ್ ಪ್ರೆಸೆಂಟೇಷನ್ ಅಂತ ಕರಿತೀವಿ ಸೊ ಮಗುವಿನ ತಲೆ ಭಾಗ ಕೆಳಗಡೆ ಇದ್ದಾಗ ನಾರ್ಮಲ್ ಡೆಲಿವರಿ ಆಗುವ ಸಾಧ್ಯತೆ ಇರುತ್ತೆ ಹೈ ಬಿ ಪಿ ಇರ್ಬೋದು ಅನ್ಕಂಟ್ರೋಲ್ಡ್ ಡಯಾಬಿಟೀಸ್ ಇರ್ಬೋದು ಯಾವುದೇ ಮುಖಾಂತರ ಆಪ್ಸೆಟಿಕ್ ಕಾಂಪ್ಲಿಕೇಶನ್ ಇರೋರಿಗೆ ನಾವು ಮೊದಲೇ ಡಿಸೈಡ್ ಮಾಡ್ತೀವಿ ನಾರ್ಮಲ್ ಡೆಲಿವರಿ ಆಗಲು ಬಿಡೋದಿಲ್ಲ ಸೊ ಆ್ಯಮ್ನಿಯೋಟಿಕ್ ಫ್ಲೂಯಿಡ್ ಇಡ್ ಯೂಶಲಿ ನಾರ್ಮಲ್ ಆಗಿ ವೈಟ್ ಕಲರ್ ಟ್ರಾನ್ಸ್ಪರೆಂಟ್ ಇರುತ್ತೆ ಸೊ ಇದು ಗ್ರೀನ್ ಇಶ್ ಅಥವಾ ಬ್ಲ್ಯಾಕಿಶ್ ಆಗಿದ್ದಾಗ ಮಗು ಮೋಷನ್ ಮಾಡಿದೆ ಅಂತ ಅರ್ಥ ಸಿಸೇರಿಯನ್ನಲ್ಲಿ ನಾವೇನು ಮಾಡ್ತೀವಿ ಅನಸ್ತೀಶಿಯಾ ಕೊಡ್ತೀವಿ ಯಾಕಂದರೆ ಕಟ್ ಮಾಡ್ತಾ ಇರ್ತೀವಿ ಸೊ ಪ್ರಜ್ಞೆ ತಪ್ಪಿಸಿ ಇದನ್ನ ಪ್ರೊಸೀಜರ್ ಮಾಡೋದ್ರಿಂದ ಸಿ ಸೆಕ್ಷನ್ ಮಾಡುವಾಗ ಪೇಶಂಟಿಗೆ ಅದರದ್ದ ಅನುಭವ ಇರೋದಿಲ್ಲ ಎಪಿಡ್ಯೂರಲ್ ಬೆನ್ನಿನ ಹಿಂಭಾಗದಲ್ಲಿ ಒಂದು ಸ್ಪೇಸ್ ಇದೆ ಎಪಿಡ್ಯೂರಲ್ ಸ್ಪೇಸ್ ಅಂತ ಅದರಲ್ಲಿ ಈ ಇಂಜೆಕ್ಷನ್ ಅನ್ನು ಕೊಟ್ಟಾಗ ಲೇಬರ್ ಪ್ರಾಸೆಸ್ ಕಂಟಿನ್ಯೂ ಆಗ್ತಾ ಇರುತ್ತೆ ಹೆರಿಗೆ ನೋವು ಬರ್ತಾ ಇರುತ್ತೆ ಬಟ್ ಅದರ ಫೀಲ್ ಏನಿದೆ ಅದು ಪೇಷಂಟಿಗೆ ಗೊತ್ತಾಗೋದಿಲ್ಲ ಯಾವುದೇ ಥರದ್ದು ಗ್ರೀನ್ ಲೀಫಿ ವೆಜಿಟೇಬಲ್ಸು ತರಕಾರಿಗಳು ಇದನ್ನೆಲ್ಲ ತಿನ್ನೋದರಿಂದ ಅವರಿಗೆ ಇಮ್ಯುನಿಟಿನೂ ಬರುತ್ತೆ ಶಕ್ತಿ ಆಗುತ್ತೆ ಹಾಲು ಉತ್ಪತ್ತಿ ಆಗೋದು ಸಹಾಯಕಾರಿಯಾಗುತ್ತೆ ಸೊ ಕಾನ್ಸ್ಟಿಪೇಷನ್ ಅವಾಯ್ಡ್ ಮಾಡಲು ಅಗೇನ್ ಜಾಸ್ತಿ ಫೈಬರ್ ಇರುವಂತಹ ಫುಡ್ ಕನ್ಸಮ್ಷನ್ ಮಾಡಬೇಕು ನಾರ್ಮಲ್ ಹೆರಿಗೆ ಸೊ ಎ ಪಿ ಸ್ಟಮಿ ಬ್ಲೀಡಿಂಗು ಇದೆಲ್ಲ ಒಂದು ಮೂರರಿಂದ ನಾಲ್ಕು ವಾರದಲ್ಲಿ ಸರಿ ಹೋಗುತ್ತೆ ವಿಜಯ ಕರ್ನಾಟಕ ವೀಕ್ಷಕರಿಗೆ ನಮಸ್ತೆ ನಾನು ರಕ್ಷಾ ಕೋಟ್ಯಾನ್ ತಾಯ್ತನ ಅನ್ನೋದು ಒಂದು ಸುಂದರ ಅನುಭವ ಹಿಂದಿನ ಕಾಲದಲ್ಲಿ ಡೆಲಿವರಿ ಮನೆಯಲ್ಲೇ ಆಗ್ತಾ ಇತ್ತು ಆದರೆ ಇತ್ತೀಚಿನ ದಿನಗಳಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ಹಿಂದೆ ಮನೆಯಲ್ಲೇ ಡೆಲಿವರಿ ಆಗ್ತಾ ಇರೋ ಕಾರಣದಿಂದಾಗಿ ನಾರ್ಮಲ್ ಡೆಲಿವರಿ ಹೆಚ್ಚಾಗಿ ಆಗ್ತಾ ಇತ್ತು ಆದರೆ ಈಗ ಹೆಚ್ಚು ಸಿಜೇರಿಯನ್ ಡೆಲಿವರಿ ಕೂಡ ಆಗ್ತಾ ಇದೆ ಹಾಗಿದ್ರೆ ಈ ಸಿಜೇರಿಯನ್ ಡೆಲಿವರಿ ಹೆಚ್ಚಾಗಿ ಆಗ್ತಾ ಇರೋದಕ್ಕೆ ಕಾರಣ ಏನು ಮತ್ತು ಇದರ ಬಗ್ಗೆ ನಾವು ಜನರನ್ನು ಮಾತನಾಡಿಸಿದಾಗ ಹೆಚ್ಚು ಜನರು ನಮಗೆ ನಾರ್ಮಲ್ ಡೆಲಿವರಿನೇ ಒಳ್ಳೇದು ಅನ್ನೋ ಅನ್ನೋದನ್ನು ಅಭಿಪ್ರಾಯಪಟ್ಟಿದ್ದಾರೆ ಹಾಗಾದರೆ ಈ ನಾರ್ಮಲ್ ಡೆಲಿವರಿ ಮತ್ತು ಸಿಜೇರಿಯನ್ ಡೆಲಿವರಿ ಬಗ್ಗೆನ ಹೆಚ್ಚಿನ ಮಾಹಿತಿ ಮಾಹಿತಿಯನ್ನು ನಮಗೆ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಜೊತೆ ಇದ್ದಾರೆ ಡಾಕ್ಟರ್ ಅಪರ್ಣ ಪಾಟೀಲ್ ಕನ್ಸಲ್ಟೆಂಟ್ ಅಂಡ್ ಆಪ್ಸೆಟಿಕ್ಸ್ ಗೈನಕಾಲಜಿ ಡಾಕ್ಟರ್ ಕಾರ್ಯಕ್ರಮಕ್ಕೆ ಸ್ವಾಗತ ನಮಸ್ಕಾರ ಡಾಕ್ಟರ್ ನಾನು ಆಗಲೇ ಹೇಳಿದ ಹಾಗೆ ಇತ್ತೀಚಿನ ದಿನಗಳಲ್ಲಿ ತುಂಬಾ ಜನ ಈ ನಾರ್ಮಲ್ ಡೆಲಿವರಿಯನ್ನೇ ಸಜೆಸ್ಟ್ ಅಂದ್ರೆ ಅದೇ ಬೇಕು ಅಂತ ಹೇಳ್ತಾರೆ ಈ ಸಂದರ್ಭದಲ್ಲಿ ಹೇಳೋದಾದ್ರೆ ಯಾವೆಲ್ಲ ಲಕ್ಷಣಗಳು ಅವ್ರಲ್ಲಿ ಕಂಡು ಬರುತ್ತೆ ಸೊ ಲೇಬರ್ಗಿಂತ ಮುಂಚೆ ಪ್ರೀ ಲೇಬರ್ ಅಂತ ಕೆಲವೊಂದು ಚೇಂಜಸ್ಸು ಇವಾಗ ನಾವು ಡ್ಯೂರೇಷನ್ ಆಫ್ ಪ್ರೆಗ್ನೆನ್ಸಿ ತೊಗೊಂಡಾಗ ಒಂಬತ್ತು ತಿಂಗಳು ಮತ್ತು ಏಳು ದಿನ ಸೊ ನಲವತ್ತು ವಾರವನ್ನು ಪ್ರೆಗ್ನೆನ್ಸಿ ಆಗಿ ಕನ್ಸಿಡರ್ ಮಾಡ್ತೀವಿ ಸೊ ಮೂವತ್ತೇಳು ವಾರ ಅಥವಾ ಒಂಬತ್ತು ತಿಂಗಳು ತುಂಬಿದ ನಂತರ ಕೆಲವೊಂದು ಫಾಲ್ಸ್ ಚೇಂಜಸ್ ಕಂಡು ಬರುತ್ತೆ ಸೊ ಬಾಡಿಯಲ್ಲಿ ದೇಹದಲ್ಲಿ ಅನೇಕವಾದ ಚೇಂಜಸ್ಸು ಉತ್ಪತ್ತಿ ಆಗುತ್ತೆ ಸೊ ಲೇಬರ್ಗೆ ಬೇಕಾಗಿರುವಂತಹ ಎರಡು ಮುಖ್ಯ ಅಂಶಗಳು ಅಂತಂದರೆ ಯೂಟ್ರೈನ್ ಕಾಂಟ್ರಾಕ್ಷನ್ಸ್ ಮತ್ತು ಗರ್ಭಕೋಶದಲ್ಲಿ ಉಂಟಾಗುವಂತಹ ನೋವು ಹಾಗೂ ಮಗುವನ್ನು ಆಚೆ ಹಾಕೋದಕ್ಕೆ ಸರ್ವೈಕಲ್ ಡೈಲಿಟೇಷನ್ ಅಥವಾ ಗರ್ಭಕಂಡ ಡೈಲಿಟೇಷನ್ ಕಾಣಬೇಕು ಸೊ ಯೂಟ್ರೈನ್ ಕಾಂಟ್ರಾಕ್ಷನ್ ಸಂಬಂಧಪಟ್ಟಂತಹ ಸಿಂಪ್ಟಮ್ಸ್ ಅಂದರೆ ಕೆಲವೊಬ್ಬರಿಗೆ ಹೊಟ್ಟೆ ನೋವು ಆಗಿರಬಹುದು ಕೆಳಗಡೆ ಭಾಗದಲ್ಲಿ ಹೊಟ್ಟೆ ನೋವು ಬರುತ್ತೆ ಸೊ ಇದು ಕಂಟಿನ್ಯೂಸ್ ಆಗಿರೋದಿಲ್ಲ ತಾತ್ಕಾಲಿಕವಾಗಿ ಸ್ಥಗಿತವಾಗುತ್ತೆ ಮತ್ತೆ ಉತ್ಪತ್ತಿ ಆಗುತ್ತೆ ಸೊ ಈ ಥರದ ಇಂಟರ್ಮಿಟೆಂಟ್ ಪೇಯ್ನ್ ಉತ್ಪತ್ತಿ ಆಗುತ್ತೆ ಹೊಟ್ಟೆ ನೋವಿನಿಂದ ಬ್ಯಾಕ್ ಪೇಯ್ನ್ ಸ್ಟಾರ್ಟ್ ಆಗುತ್ತೆ ಸೊ ಯೂಟ್ರಸ್ಸಿಗೆ ನರಗಳು ಹಿಂದೆ ಬೆನ್ನಿನಿಂದ ಶುರುವಾಗೋದ್ರಿಂದ ಕೆಲವೊಬ್ಬರಿಗೆ ಲೋವರ್ ಬ್ಯಾಕ್ ಪೇಯ್ನ್ ಕಾಣಿಸ್ಕೊಳ್ಳುತ್ತೆ ಇನ್ನು ಸರ್ವೈಕಲ್ ಡೈಲಿಟೇಷನ್ ಆಗ್ತಾ ಇರೋದ್ರಿಂದ ಮ್ಯೂಕಸ್ ಪ್ಲಗ್ ಅಂತ ಕರಿತೀವಿ ಸೊ ನಾರ್ಮಲ್ ಆಗಿ ಪ್ರೆಗ್ನೆನ್ಸಿನಲ್ಲಿ ಇದು ಓಪನ್ ಆಗದೇ ಇರಲಿ ಅಂತ ಅಲ್ಲಿ ಮ್ಯೂಕಸ್ ಪ್ಲಗ್ ಅಂತ ಒಂದಿರುತ್ತೆ ಸೊ ಈ ಲೇಬರ್ ಪೇನ್ ಸ್ಟಾರ್ಟ್ ಆದಾಗ ಆ ಮ್ಯೂಕಸ್ ಪ್ಲಗ್ಗನ್ನು ದೇಹ ಆಚೆ ಹಾಕುತ್ತೆ ಸೊ ಅದು ಒಂದು ಮ್ಯೂಕಸ್ ಅಂತಂದರೆ ಬ್ರೌನ್ ಕಲರ್ ಪ್ಲಗ್ ಥರ ಜೆಲ್ಲಿ ಥರ ಇರುತ್ತೆ ಸೊ ಅದು ಆಚೆ ಬರ್ಬೋದು ಇನ್ನು ಕೆಲವೊಬ್ಬರಿಗೆ ಅಂತ ಏನು ಕರಿತೀವಿ ಮಗುವಿನ ಸುತ್ತವಿರುವಂತಹ ಅದು ವಾಟರ್ ಬ್ರೇಕ್ ಬ್ಯಾಡ್ ಬ್ರೇಕ್ ಆದಾಗ ಆಮ್ನಿಯಾಟಿಕ್ ಫ್ಲಿಯು ಫ್ಲೂಯಿಡ್ ಲೀಕೇಜ್ ಆಗಿ ಕಾಣಿಸ್ಕೊಳ್ಬೋದು ಇನ್ನು ಕೆಲವೊಬ್ಬರಿಗೆ ಬ್ಲೀಡಿಂಗ್ ಥರ ಕಾಣಿಸ್ಕೊಳ್ಬೋದು ಸೊ ಈ ಥರದ ವಿವಿಧ ರೀತಿಯದ ಸಿಂಪ್ಟಮ್ಸನ್ನು ನಾವು ತಾಯಿ ಇನ್ನೇನು ಡೆಲಿವರಿ ಆಗುತ್ತೆ ಅನ್ನೋರಿಗೆ ಥರ್ಟಿ ಸೆವೆನ್ ವೀಕ್ಸಿಂದ ಎಕ್ಸ್ಪ್ಲೇನ್ ಮಾಡ್ತೀವಿ ಸೊ ಈ ಥರದ ಸಂಭಾವನೆಗಳು ಕಂಡಲ್ಲಿ ಇಮಿಡಿಯೇಟಾಗಿ ನಿಮ್ಮ ಡಾಕ್ಟರ್ನ ಕಾಂಟ್ಯಾಕ್ಟ್ ಮಾಡಿ ಅಂತ ಓಕೆ ಡಾಕ್ಟರ್ ಈ ನಾರ್ಮಲ್ ಡೆಲಿವರಿ ಮತ್ತು ಡೆಲಿವರಿಗೆ ಡೆಲಿವರಿಗಿರುವಂಥ ವ್ಯತ್ಯಾಸ ಏನು ನಾರ್ಮಲ್ ಡೆಲಿವರಿ ಅಂತ ಹೇಳುವುದಾದರೆ ಇದರಲ್ಲಿ ಗ ನೋವು ಬರುತ್ತೆ ತನ್ನ ತಾನಾಗೆ ನೋವು ಸ್ಟಾರ್ಟ್ ಆಗೋದು ಹಾಗೂ ಮಗು ಬರ್ತ್ ಕೆನಾಲ್ ಅಥವಾ ಏನು ಜನನಾಂಗ ಅಂತ ಕರಿತೀವಿ ಅದರಿಂದ ಮಗುವಿನ ಜನನವಾದಾಗ ಅದನ್ನು ನಾವು ನಾರ್ಮಲ್ ಡೆಲಿವರಿ ಅಂತ ಕರಿತೀವಿ ಇನ್ನು ಸಿಸೇರಿಯನ್ ಅಂತಂದರೆ ನಾರ್ಮಲ್ ಹೆರಿಗೆ ಯಾವುದೇ ಕಾರಣದಿಂದ ಆಗಿರ್ಬೋದು ತಾಯಿ ಕಾರಣದಿಂದ ಇರ್ಬೋದು ಅಥವಾ ಬೇಬಿ ಇಂದ ಇರ್ಬೋದು ನಾರ್ಮಲ್ ಹೆರಿಗೆ ಆಗಲು ಸಾಧ್ಯವಿಲ್ಲ ಅಥವಾ ನಾರ್ಮಲ್ ಹೆರಿಗೆ ಆದರೆ ತಾಯಿ ಅಥವಾ ಮಗುವಿಗೆ ಏನಾದರೂ ಹಾನಿಯಾಗುವಂತಹ ಸಂದರ್ಭ ಇದ್ದಲ್ಲಿ ಸಿಸೇರಿಯನ್ ಸೆಕ್ಷನ್ ಅಂತ ಮಾಡ್ತೀವಿ ಸೊ ಈ ಸಿಸೇರಿಯನ್ ಸೆಕ್ಷನ್ನಲ್ಲಿ ಹೊಟ್ಟೆಯಲ್ಲಿ ಅನೇಕ ಲೇಯರ್ಸ್ ಇರುತ್ತೆ ಅಬ್ಡಮನ್ನು ಫ್ಯಾಟು ಸ್ಕಿನ್ನು ಒಳಗಡೆ ಇರುವಂತಹ ಶೀತು ಸೊ ಇದನ್ನೆಲ್ಲ ಕಟ್ ಮಾಡಿ ಮಗುವಿನ ಜನನವಾದಾಗ ಫೈನಲಿ ಯೂಟ್ರಸ್ ಕೂಡ ನಾವು ಕಟ್ ಮಾಡ್ತೀವಿ ಸೊ ಯೂಟ್ರಸ್ಸನ್ನು ಕಟ್ ಮಾಡಿ ಮಗುವಿನ ಹೆರಿಗೆ ಆದಾಗ ಅದನ್ನು ಸಿಸೇರಿಯನ್ ಡೆಲಿವರಿ ಅಂತ ಕರಿತೀವಿ ಓಕೆ ಡಾಕ್ಟರ್ ಈಗ ಯಾವ ಆಧಾರದ ಮೇಲೆ ಅವರಿಗೆ ನಾರ್ಮಲ್ ಡೆಲಿವರಿ ಮಾಡ್ಬೋದು ಅಥವಾ ಸಿಸೇರಿಯನ್ ಮಾಡಬೇಕು ಅನ್ನೋದನ್ನು ನೀವು ಡಿಸೈಡ್ ಮಾಡ್ತೀರಾ ಸೊ ಇದು ಡಿಸೈಡ್ ಮಾಡೋದಕ್ಕಿಂತ ಮುಂಚೆ ನಾರ್ಮಲ್ ಅಥವಾ ಸಿಸೇರಿಯನ್ ಆಗುತ್ತಾ ಅನ್ನೋದು ಕೆಲವೊಂದು ಆಪ್ಸಲ್ಯೂಟ್ ಇಂಡಿಕೇಶನ್ಸ್ ಅಂತ ಹೇಳ್ತೀವಿ ಅಂದರೆ ಅದು ನಾರ್ಮಲ್ ಡೆಲಿವರಿ ಆಗಲು ಸಾಧ್ಯವೇ ಇಲ್ಲ ಅನ್ನುವಂಥ ಪರಿಸ್ಥಿತಿ ಅದು ಯಾವ ಕಾರಣ ಅಂತಂದರೆ ಕಾಂಟ್ರಾಕ್ಟೆಡ್ ಪೆಲ್ವಿಸ್ ಅಂತ ಕರಿತೀವಿ ಜನನಾಂಗ ಅಥವಾ ಬರ್ತ್ ಕೆನಾಲ್ ನಾವು ಯೂಶ್ವಲಿ ಡೆಲಿವರಿ ಆಗುತ್ತೆ ಅನ್ನೋ ಒಂದು ವಾರ ಅಥವಾ ಎರಡು ವಾರ ಮುಂಚೆ ಪ್ರೆಗ್ನೆಂಟ್ ವುಮನಿಗೆ ನಾವು ಪೆಲ್ವಿಕ್ ಅಸೆಸ್ಮೆಂಟ್ ಅಂತ ಮಾಡ್ತೀವಿ ಸೊ ಮಗುವಿನ ಜನನವಾಗಲು ದಾರಿ ಸರಿಯಾಗಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ತೀವಿ ಸೊ ಇದರಲ್ಲಿ ನಮಗೆ ಅದು ತುಂಬ ನ್ಯಾರೋ ಇದೆ ಈ ಮಗುವಿನ ವೇಟ್ಗೆ ಬರಲು ಸಾಧ್ಯವೇ ಇಲ್ಲ ಅದನ್ನು ಕಾಂಟ್ರಾಕ್ಟೆಡ್ ಪೆಲ್ವಿಸ್ ಅಂತ ಕರಿತೀವಿ ಸೊ ಕೆನಾಲ್ ತುಂಬ ನ್ಯಾರೋ ಇವರು ಇರುವವರಿಗೆ ನಾವು ನಾರ್ಮಲ್ ಡೆಲಿವರಿ ಅವಕಾಶ ಇರೋದಿಲ್ಲ ಅವರಿಗೆ ಸಿಸೇರಿಯನ್ಮಾ ಇನ್ನು ಕೆಲವೊಂದು ಪ್ಲಾಸಂಟ್ ಅಥವಾ ಕಸ ಅಂತ ಏನು ಕರಿತೀವಿ ಅದರ ಕಾಂಪ್ಲಿಕೇಶನ್ಸ್ ಇರ್ಬೋದು ಸೊ ಕಸ ಕೆಳಗಡೆ ನಾರ್ಮಲ್ ಆಗಿ ಅದು ಅಪ್ಪರ್ ಪಾರ್ಟ್ ಆಫ್ ದ ಯುಟ್ರಸ್ ಅಲ್ಲಿ ಇರುತ್ತೆ ಸೊ ಕೆಳಗಡೆ ಇರೋರಿಗೆ ನಾರ್ಮಲ್ ಹೆರಿಗೆ ಆಗಲು ಸಾಧ್ಯವೇ ಇಲ್ಲ ಅಥವಾ ಆದರೂ ಕೂಡ ತ ತುಂಬ ಬ್ಲೀಡಿಂಗ್ ಆಗಿ ತಾಯಿಗೆ ಜೀವಕ್ಕೆ ಅಪಾಯವಾಗುವಂತಹ ಸಂದರ್ಭದಲ್ಲಿ ನಾವು ನಾರ್ಮಲ್ ಡೆಲಿವರಿ ಮಾಡೋದಿಲ್ಲ ಇನ್ನು ಥರ್ಡ್ ಇಂಪಾರ್ಟೆಂಟ್ ಫ್ಯಾಕ್ಟರ್ ಅಂತಂದರೆ ಮಗುವಿನ ತೂಕ ಸುತ್ತಮಾದ ಮಗುವಿನ ತೂಕ ಇರ್ಬೋದು ಅಥವಾ ನಾರ್ಮಲ್ ಡೆಲಿವರಿ ಆಗಲು ಸೆಫ್ಯಾಲಿಕ್ ಪ್ರೆಸೆಂಟೇಷನ್ ಅಂತ ಕರಿತೀವಿ ಸೊ ಮಗುವಿನ ತಲೆ ಭಾಗ ಕೆಳಗಡೆ ಇದ್ದಾಗ ನಾರ್ಮಲ್ ಡೆಲಿವರಿ ಆಗುವ ಸಾಧ್ಯತೆ ಇರುತ್ತೆ ಅದರ ಬದಲಾಗಿ ಪೃಷ್ಠ ಭಾಗ ಇರ್ಬೋದು ಅಥವಾ ಹ್ಯಾಂಡ್ ಇರ್ಬೋದು ಅಥವಾ ಟ್ರಾನ್ಸ್ಫರ್ಸ್ ಲೈ ಮಗು ಅಡ್ಡ ತಿರುಕೊಂಡಾಗ ನಾರ್ಮಲ್ ಡೆಲಿವರಿ ಆಗುವ ಸಾಧ್ಯತೆಗಳೇ ಇರೋದಿಲ್ಲ ಇನ್ನು ಏನಾರು ಆ್ಯಡ್ ಆನ್ ಕಾಂಪ್ಲಿಕೇಶನ್ಸ್ ಇದ್ದಾಗ ಸೊ ಒಂದಕ್ಕಿಂತ ಮಲ್ಟಿಪಲ್ ಪ್ರೆಗ್ನೆನ್ಸಿ ಅಥವಾ ಟ್ವಿನ್ ಪ್ರೆಗ್ನೆನ್ಸಿ ಇರ್ಬೋದು ಅಥವಾ ಹೈ ಬಿ ಪಿ ಇರ್ಬೋದು ಅನ್ಕಂಟ್ರೋಲ್ ಡಯಾಬಿಟೀಸ್ ಇರ್ಬೋದು ಯಾವುದೇ ಮುಖಾಂತರ ಆಬ್ಸೆಟಿಕ್ ಕಾಂಪ್ಲಿಕೇಶನ್ ಇರೋರಿಗೆ ನಾವು ಮೊದಲೇ ಡಿಸೈಡ್ ಮಾಡ್ತೀವಿ ನಾರ್ಮಲ್ ಡೆಲಿವರಿ ಆಗಲು ಬಿಡೋದಿಲ್ಲ ಸೊ ದಿ ಇದು ಮತ್ತು ಇನ್ನೊಂದು ಹೆರಿಗೆ ಇನ್ನು ಕೆಲವೊಬ್ಬರಿಗೆ ಹೆರಿಗೆ ಆಗಲು ನಾವು ಟ್ರಯಲ್ ಕೊಡ್ತೀವಿ ಸೊ ಅದರ ಮುಖಾಂತರ ಕೆಲವೊಂದು ಕಾಂಪ್ಲಿಕೇಶನ್ ಕಂಡು ಬರಬಹುದು ಮೋಸ್ಟ್ ಕಾಮನ್ನಾಗಿ ಫೀಟಲ್ ಡಿಸ್ಟ್ರೆಸ್ ಅಂತ ಕರಿತೀವಿ ಸೊ ಮಗು ಮೋಷನ್ ಪಾಸ್ ಮಾಡಿದೆ ಸೊ ಆ್ಯಮಿಯಾಟಿಕ್ ಫ್ಲೂಯಿಡ್ ಯೂಶ್ವಲಿ ನಾರ್ಮಲ್ ಆಗಿ ವೈಟ್ ಕಲರ್ ಟ್ರಾನ್ಸ್ಪರೆಂಟ್ ಇರುತ್ತೆ ಸೊ ಇದು ಗ್ರೀನಿಷ್ ಅಥವಾ ಬ್ಲ್ಯಾಕಿಷ್ ಆಗಿದ್ದಾಗ ಮಗು ಮೋಷನ್ ಮಾಡಿದೆ ಅಂತ ಅರ್ಥ ಸೊ ಮಗು ಹೊಟ್ಟೆನಲ್ಲಿದ್ದಾಗ ಕೂಡ ಕೆಲವೊಂದು ಸರಿ ಶ್ವಾಸ ತೊಗೊಳ್ತಾ ಇರುತ್ತೆ ಸೊ ಈ ಮೋಷನ್ ಪಾಸ್ ಮಾಡಿದಾಗ ಶ್ವಾಸ ತೊಗೊಂಡಾಗ ಈ ಮೆಕೋನಿಯಮ್ ಅಂತ ಕರಿತೀವಿ ಅದನ್ನು ಸೊ ಅದು ಏನಾದರೂ ಲಂಗ್ಸಿಗೆ ಹೋದರೆ ಮಗುವಿಗೆ ಉಸಿರಾಡಲು ತೊಂದರೆ ಆಗಿ ಮಗುವಿಗೆ ಕಷ್ಟ ಆಗುತ್ತೆ ಅದರಿಂದಾಗಿ ಫೀಟರ್ ಹಾರ್ಟ್ನಲ್ಲಿ ಹಾರ್ಟ್ ರೇಟ್ನಲ್ಲಿ ಅತಿಯಾದ ವ್ಯತ್ಯಾಸ ಕಂಡು ತೀರ ಕಡಿಮೆ ಅಥವಾ ತೀರಾ ಹೈ ಆದಂತಹ ಎದೆ ಬರ್ತಾ ನಮಗೆ ಮಾನಿಟರ್ನಲ್ಲಿ ಕಂಡಾಗ ಅದನ್ನು ಫೀಟಲ್ ಡಿಸ್ಟ್ರೆಸ್ ಅಂತೀವಿ ಸೊ ಅಲ್ದು ನಾರ್ಮಲ್ಗೆ ಟ್ರೈ ಮಾಡ್ತಿರುವಾಗ ಈ ಫೀಟಲ್ ಡಿಸ್ಟ್ರೆಸ್ ಆಗಬಹುದು ಅಥವಾ ನಮ್ಮ ಸರ್ವೈಕಲ್ ಡೈಲಿಟೇಷನ್ ಏನಿದೆ ಅದು ಸ್ಥಗಿತಗೊಳ್ಬೋದು ಓಪನ್ ಆಗದೇ ಇರ್ಬೋದು ಅದನ್ನು ಫೇಲ್ಡ್ ಇಂಡಕ್ಷನ್ ಅಂತ ಕರಿತೀವಿ ಅಥವಾ ಪ್ರೋಗ್ರೆಸ್ ಆಗ್ತಾ ಇದೆ ಬಟ್ ಹತ್ತು ಸೆಂಟಿಮೀಟರ್ ಓಪನ್ ಆಗಬೇಕು ಸೊ ಇಷ್ಟೊಂದು ಓಪನ್ ಆಗದಿರ ಮಧ್ಯದಲ್ಲೇ ಸ್ಥಗಿತಗೊಂಡಾಗ ಕೂಡ ಸಿಸೇರಿಯನ್ ಮಾಡುವ ಅವಕಾಶಗಳಿರುತ್ತೆ ಡಾಕ್ಟರ್ ಈ ನಾರ್ಮಲ್ ಡೆಲಿವರಿ ಮತ್ತು ಸಿಸೇರಿಯನಲ್ಲಿ ಯಾವುದರಲ್ಲಿ ಹೆಚ್ಚು ನೋವಿರುತ್ತೆ ಮತ್ತು ಇದಕ್ಕೆ ನೋವು ಆಗದಿರೋ ಥರ ಅವರಿಗೆ ಇಂಜೆಕ್ಷನ್ ಏನಾದರೂ ಕೊಡ್ತೀರಾ ಹೇಗೆ ಸೊ ಪ್ರಾಸೆಸ್ಸಲ್ಲಿ ಕಂಪೇರ್ ಮಾಡುವುದಾದರೆ ನಾರ್ಮಲ್ ಹೆರಿಗೆ ಸಮಯದಲ್ಲಿ ನಾರ್ಮಲ್ ಡೆಲಿವರಿಯಲ್ಲಿ ಹೆರಿಗೆ ಸಮಯ ಅಥವಾ ಹೆರಿಗೆ ನೋವು ಕಂಡಾಗ ಮತ್ತು ಡೈಲಿಟೇಷನ್ ಆಗುವಾಗ ಮಾತ್ರ ನೋವು ಕಾಣಿಸ್ಕೊಳ್ಳುತ್ತೆ ಡೆಲಿವರಿ ಪ್ರಾಸೆಸ್ ಮುಗಿದ ನಂತರ ಪ್ಲಾಸಂಟ ಏನು ಆಚೆ ಬರುತ್ತೆ ಅದಾದ ನಂತರ ಪ್ರೆಗ್ನೆಂಟ್ ಮದರ್ ಅಥವಾ ಡೆಲಿವರಿ ಆದ ತಾಯಿ ಎಗ್ಸ್ ಅಬ್ಸಲ್ಯೂಟ್ಲಿ ಶಿ ವಿಲ್ ಬಿ ಬ್ಯಾಕ್ ಟು ನಾರ್ಮಲ್ ಯಾವುದೇ ಥರದ ನೋವು ಕಾಣಿಸ್ಕೊಳ್ಳೋದಿಲ್ಲ ಸಿಸೇರಿಯನ್ನಲ್ಲಿ ನಾವೇನು ಮಾಡ್ತೀವಿ ಅನಸ್ತೀಶಿಯಾ ಕೊಡ್ತೀವಿ ಯಾಕಂದರೆ ಕಟ್ ಮಾಡ್ತಾ ಇರ್ತೀವಿ ಸೊ ಪ್ರಜ್ಞೆ ತಪ್ಪಿಸಿ ಇದನ್ನು ಪ್ರೊಸೀಜರ್ ಮಾಡೋದರಿಂದ ಸಿ ಸೆಕ್ಷನ್ ಮಾಡುವಾಗ ಪೇಶೆಂಟಿಗೆ ಅದರದ್ದು ಅನುಭವ ಇರೋದಿಲ್ಲ ಬಟ್ ಅದು ಮುಗಿದ ನಂತರ ಏನು ಲೇಯರ್ಸ್ ಕಟ್ ಮಾಡಿರ್ತೀವಿ ಸೊ ಯೂಟ್ರಸ್ಸು ಗರ್ಭಕೋಶ ಬೇರೆ ಎಲ್ಲ ಲೇಯರ್ಸ್ ಕಟ್ ಮಾಡಿರೋದ್ರಿಂದ ರಿಕವರಿಯಲ್ಲಿ ಸಾಕಷ್ಟು ಕಂಡು ಕಂಡುಬರುತ್ತೆ ಪ್ರೊಸೀಜರ್ ಗೊತ್ತಾಗದೇ ಇರ್ಬೋದು ಬಟ್ ಪೋಸ್ಟ್ ಪ್ರೊಸೀಜರ್ ಪೇಯ್ನ್ ಅತಿಯಾಗಿರುತ್ತೆ ಸೊ ಇವಾಗ ಕೆಲವೊಬ್ಬರು ನಾರ್ಮಲ್ ಡೆಲಿವರಿ ಪೇನಿಗೇ ಹೆದರ್ಕೊಂಡು ಎಷ್ಟೊಂದು ಜನ ಸಿ ಸೆಕ್ಷನ್ಗೆ ಪ್ರಿಫರ್ ಮಾಡುವಂಥವ್ರು ಇದ್ದಾರೆ ಸೊ ಅವರಿಗೆ ಇದು ಪೇಯ್ನ್ ರಿಲೀಫ್ ಅಂತ ಏನು ನಾವು ಇವಾಗ ರೀಸೆಂಟ್ ಟೆಕ್ನಾಲಜಿ ಯೂಸ್ ಮಾಡ್ತಾ ಇದ್ದೀವಿ ಇದರಿಂದ ನಾರ್ಮಲ್ ಹೆರಿಗೆ ಆಗಲು ಯಾವುದೇ ಥರದ ತೊಂದರೆ ಆಗಬಾರ್ದು ಸೊ ಇದರಲ್ಲಿ ಇಂಜೆಕ್ಷನ್ಸ್ ಅಂತಂದರೆ ಎಪಿಡ್ಯೂರಲ್ ಅಂತ ಒಂದು ಇಂಜೆಕ್ಷನ್ ಕೊಡ್ತೀವಿ ಸೊ ಇದು ಸಿಸೇರಿಯನ್ನಲ್ಲಿ ಹೇಗೆ ಬೆನ್ನಿಗೆ ಇಂಜೆಕ್ಷನ್ ಕೊಡ್ತಾರೆ ಅದೇ ರೀತಿಯಾಗಿ ಎಪಿಡ್ಯೂರಲ್ ಬೆನ್ನಿನ ಹಿಂಭಾಗದಲ್ಲಿ ಒಂದು ಸ್ಪೇಸ್ ಇದೆ ಎಪಿಡ್ಯೂರಲ್ ಸ್ಪೇಸ್ ಅಂತ ಅದರಲ್ಲಿ ಈ ಇಂಜೆಕ್ಷನನ್ನು ಕೊಟ್ಟಾಗ ಲೇಬರ್ ಪ್ರಾಸೆಸ್ ಕಂಟಿನ್ಯೂ ಆಗ್ತಾ ಇರುತ್ತೆ ಹೆರಿಗೆ ನೋವು ಬರ್ತಾ ಇರುತ್ತೆ ಬಟ್ ಅದರ ಫೀಲ್ ಏನಿದೆ ಅದು ಪೇಷಂಟಿಗೆ ಗೊತ್ತಾಗೋದಿಲ್ಲ ಸೊ ಡೈಲಿಟೇಷನ್ ಆಗ್ತಾ ಇರುತ್ತೆ ಕಾಂಟ್ರಾಕ್ಷನ್ಸ್ ಬರ್ತಾ ಇರುತ್ತೆ ಬಟ್ ತಾಯಿಗೆ ಅದರದ್ದು ನೋವಿನ ಯಾವುದೇ ಫೀಲು ಗೊತ್ತಾಗೋದಿಲ್ಲ ಸೊ ಪೇಷಂಟನ್ನು ಯೂಶ್ವಲಿ ತ್ರೀ ಸೆಂಟಿಮೀಟರ್ ಡೆಲಿವರಿಯಲ್ಲಿ ಆ್ಯಕ್ಟಿವ್ ಮತ್ತು ಪ್ಯಾಸಿವ್ ಫೇಸ್ ಅಂತ ಇದೆ ಸೊ ಈ ತ್ರೀ ಸೆಂಟಿಮೀಟರ್ ಡೈಲಿಟೇಷನ್ ಆದಾಗ ಯಾರಿಗೆ ನೋವು ಸಹಿಸಲು ಸಾಧ್ಯವಾಗಲ್ಲ ಅವರಿಗೆ ನಾವಿದು ಎಪಿ ಡ್ಯೂರಲ್ ಆಪ್ಷನ್ ಕೊಡ್ತೀವಿ ಸೊ ಅವರಿಗೆ ಇದನ್ನು ಪ್ರಸವಪೂರ್ವ ಅಟ್ಲೀಸ್ಟ್ ಒಂದು ಟು ಟು ತ್ರೀ ವೀಕ್ಸ್ ಮುಂಚೆನೇ ಪೇಷಂಟಿಗೆ ಎಕ್ಸ್ಪ್ಲೇನ್ ಮಾಡಿ ಡೆಲಿವರಿಗೆ ನೋವು ಬಂದಾಗ ನಿಮಗೆ ತಡ್ಕೊಳ್ಳೋ ಶಕ್ತಿ ಇಲ್ಲ ಅನ್ನುವಾಗ ಏನೇನು ಆಪ್ಷನ್ಸ್ ಇದೆ ಅಂತ ಮುಂಚೆ ಅವರಿಗೆ ಇದ್ರದ್ದು ಇನ್ಫಾರ್ಮೇಷನ್ ಕೊಟ್ಟಿದ್ರೆ ಅವರಿಗೆ ಅದು ಡಿಸೈಡ್ ಮಾಡಲು ಅನುಕೂಲ ಆಗುತ್ತೆ ಸೊ ಇದು ಫುಲ್ ಡೈಲಿಟೇಷನ್ ಆಯಿತು ಅಂತಂದಾಗ ಅವರಿಗೆ ಇದನ್ನು ಎಪಿಡ್ಯೂರಲ್ ಸ್ಟಾಪ್ ಮಾಡಿ ಪುಷಿಂಗ್ ಸೆನ್ಸೇಷನ್ ಬರಲಿ ಅಂತ ಒಂದು ತಾತ್ಕಾಲಿಕವಾಗಿ ಇದನ್ನು ಸ್ಟಾಪ್ ಮಾಡಿರ್ತೀವಿ ಸೊ ಕಂಪ್ಲೀಟ್ಲಿ ನಾರ್ಮಲ್ ಪ್ರೊಸೀಜರ್ ವಿದೌಟ್ ಪೇನ್ ಅವರಿಗೆ ಅನುಭವ ಆಗುವ ಸಾಧ್ಯತೆ ಇದೆ ಎಪಿಡ್ಯೂರಲ್ನಲ್ಲಿ ಓಕೆ ಡಾಕ್ಟರ್ ಈಗ ನಾರ್ಮಲ್ ಡೆಲಿವರಿ ಆಗಿರಲಿ ಅಥವಾ ಸಿ ಸೆಕ್ಷನ್ ಆಗಿರಲಿ ಸೊ ಇವೆರಡರಲ್ಲೂ ಕೂಡ ಯಾವ ರೀತಿಯಾಗಿ ಮುನ್ನೆಚ್ಚರಿಕೆಯನ್ನು ವಹಿಸಬೇಕಾಗತ್ತೆ ತಾಯಿಯಾದವರು ಸೊ ಪೋಸ್ಟ್ ಡೆಲಿವರಿ ಕೇರ್ ಅಥವಾ ಪೋಸ್ಟ್ ನೇಟಲ್ ಕೇರ್ ಅಂತ ನಾವೇನು ಸಜೆಸ್ಟ್ ಮಾಡ್ತೀವಿ ನಾರ್ಮಲ್ ಡೆಲಿವರಿನ ಆದವರಿಗೆ ಬೇರೆ ಥರದ್ದು ಕೇರ್ ಇದೆ ಸೊ ಅವರಿಗೆ ನಾವು ಯೂಶಲಿ ಜಾಗ ಆಗಲು ಸ್ವಲ್ಪ ಎಪಿಸಿಯೋಟಮಿ ಅಂತ ಕಟ್ ಮಾಡಿರ್ತೀವಿ ಸೊ ಎಪಿಸಿಯೋಟಮಿ ಕಟ್ ಅದರದ್ದು ಅವರು ಕೇರ್ ತೊಗೋಬೇಕು ಸೊ ಪೇನ್ ರಿಲೀಫು ಹೈಜೀನ್ ಮೇಂಟೈನ್ ಮಾಡಬೇಕು ಅದಾದ ನಂತರ ಆಹಾರ ಫುಡ್ ಕನ್ಸಂಪ್ಷನ್ ಯಾವ ಥರ ಇರಬೇಕು ಹೆಲ್ದಿ ನ್ಯೂಟ್ರಿಷಸ್ ತುಂಬ ಜನ ತಾಯಿ ಅಂದರು ಫುಡ್ ಫ್ಯಾಟ್ಸ್ ಇರೋದರಿಂದ ಅಥವಾ ಅವರು ಮನೆಯವರು ಹೇಳ್ತಾರೆ ಅಂತ ಸರಿಯಾದ ಆಹಾರ ಸೇವನೆ ಮಾಡೋದಿಲ್ಲ ಅಂಥವರಿಗೆ ನಾವು ಹೇಳೋದೇನಂದರೆ ಯಾವುದೇ ಥರದ್ದು ಗ್ರೀನ್ ಲೀಫಿ ವೆಜಿಟೇಬಲ್ಸು ತರಕಾರಿಗಳು ಇದನ್ನೆಲ್ಲ ತಿನ್ನೋದರಿಂದ ಅವರಿಗೆ ಇಮ್ಯುನಿಟಿನೂ ಬರುತ್ತೆ ಶಕ್ತಿ ಆಗುತ್ತೆ ಹಾಲು ಉತ್ಪತ್ತಿ ಆಗೋದು ಸಹಾಯಕಾರಿಯಾಗುತ್ತೆ ಸೊ ಬ್ಯಾಲೆನ್ಸ್ಡ್ ನ್ಯೂಟ್ರಿಷಿಯಸ್ ಡಯೆಟ್ ತಿನ್ನೋದು ತುಂಬ ಇಂಪಾರ್ಟೆಂಟ್ ಮತ್ತು ತುಂಬ ಜನ ಮನೆಯಲ್ಲಿ ನೀರು ಕೊಡೋದಿಲ್ಲ ಅಂತ ತುಂಬ ಕಂಪ್ಲೇಂಟ್ ಹಾಲು ನೀರಾಗಿಬಿಡುತ್ತೆ ಅನ್ನುವಂತಹ ಒಂದು ಮಿಸ್ಕನ್ಸೆಪ್ಷನ್ ಇದೆ ಸೊ ಎಲ್ಲರಿಗೂ ಅಟ್ಲೀಸ್ಟ್ ಪ್ಲೆಂಟಿ ಆಫ್ ವಾಟರ್ ಕನ್ಸ್ಯೂಮ್ಷನ್ ಹೇಳ್ತೀವಿ ಯಾಕೆ ಅಂತಂದರೆ ಯೂರಿನ್ ಇನ್ಫೆಕ್ಷನ್ನು ಬ್ರೆಸ್ಟ್ ಇನ್ಫೆಕ್ಷನ್ನು ಗಾಯ ಆಗಲು ಬಾಡಿಯಲ್ಲಿ ಅಥವಾ ಹಾಲು ಉತ್ಪತ್ತಿ ಆಗಲು ನೀರು ಪ್ಲೇಸ್ ಅ ವೆರಿ ಇಂಪಾರ್ಟೆಂಟ್ ರೋಲ್ ಸೊ ಎಡಿಕ್ವೇಟ್ ಪ್ಲೆಂಟಿ ಆಫ್ ವಾಟರ್ ಕನ್ಸಂಪ್ಷನ್ ಇಂಪಾರ್ಟೆಂಟ್ ಮತ್ತು ಇನ್ನು ಕೆಲವೊಬ್ಬರಲ್ಲಿ ಫುಡ್ ಇಂಟೇಕೆ ತುಂಬ ಕಡಿಮೆ ಆಗಿರೋದ್ರಿಂದ ಕಾನ್ಸ್ಟಿಪೇಷನ್ ಸಾಮಾನ್ಯವಾಗಿರುತ್ತೆ ಸೊ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇಂದಾಗಿ ಕೆಲವೊಬ್ಬರು ರಕ್ತ ಬರೋದು ಪೈಲ್ಸ್ ಪ್ರಾಬ್ಲಮ್ ಕಾಣಿಸ್ಕೊಳೋದು ಬ್ಲೀಡಿಂಗ್ ಆಗೋದು ಆ ಥರದ್ದೆಲ್ಲ ಹೆ ಮಲಬದ್ಧತೆಯಿಂದ ಬಳಲ್ತಾ ಇರ್ತಾರೆ ಸೊ ಕಾನ್ಸ್ಟಿಪೇಷನ್ ಅವಾಯ್ಡ್ ಮಾಡಲು ಅಗೇನ್ ಜಾಸ್ತಿ ಫೈಬರ್ ಇರುವಂತಹ ಫುಡ್ ಕನ್ಸಂಪ್ಷನ್ ಮಾಡಬೇಕು ಇನ್ನು ಸಿ ಸೆಕ್ಷನ್ ಆದವರು ಊಂಡ್ ಕೇರ್ ಬಗ್ಗೆ ಸ್ವಲ್ಪ ಗಮನ ಕೊಡಬೇಕು ಆಗಿರೋರಿಗೆ ಡಮನ್ ಮೇಲೆ ಕಟ್ಟಿರೋದ್ರಿಂದ ಆ್ಯಂಟಿಸೆಪ್ಟಿಕ್ಕು ಸ್ವಲ್ಪ ಹೈಜೀನು ಕರೆಕ್ಟಾಗಿ ಸ್ನಾನ ಮಾಡಿದ ಮೇಲೆ ಅದನ್ನು ಡ್ರೈ ಆಗಿಟ್ಕೊಳೋದು ಆ್ಯಂಟಿಸೆಪ್ಟಿಕ್ ಕ್ರೀಮ್ ಯೂಸ್ ಮಾಡೋದು ಅದರ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಬೇಕು ಓಕೆ ಡಾಕ್ಟರ್ ಈಗ ಈ ನಾರ್ಮಲ್ ಡೆಲಿವರಿ ಆಗಿರ್ಬೋದು ಸಿ ಸೆಕ್ಷನ್ ಆಗಿರ್ಬೋದು ಡೆಲಿವರಿ ಆದಮೇಲೆ ಅವರು ರಿಕವರಿ ಆಗೋದಕ್ಕೆ ಎಷ್ಟು ಟೈಮ್ ತೊಗೊಳ್ತಾರೆ ಸೊ ಎರಡರಲ್ಲೂ ರಿಕವರಿ ಆಗೋದಕ್ಕೆ ಎಷ್ಟು ಟೈಮ್ ತೊಗೊಳುತ್ತೆ ಡಾಕ್ಟರ್ ನಾರ್ಮಲ್ ಆಗಿ ಇದು ಪೋಸ್ಟ್ ಪಾರ್ಟ್ ಪೀರಿಯಡ್ ಅಂತ ಏನು ಕರಿತೀವಿ ಇದು ಒಂದು ಆರು ವಾರದ ಪ್ರಾಸೆಸ್ ಇರುತ್ತೆ ಸೊ ಏನೇನು ಡೆಲಿವರಿ ಟೈಮ್ನಲ್ಲಿ ನಮ್ಮ ಬಾಡಿಯಲ್ಲಿ ಕಾಣಿಸುವಂಥ ಚೇಂಜಸ್ಸು ಯೂಟ್ರಸ್ಸೈಸ್ ಆಗಿರ್ಬೋದು ಬ್ಲೀಡಿಂಗ್ ಆಗಿರ್ಬೋದು ಪೇನ್ ಫ್ಯಾಕ್ಟರ್ ಆಗಿರ್ಬೋದು ಇದೆಲ್ಲವೂ ನಾರ್ಮಲ್ ಆಗೋದಕ್ಕೆ ಸಾಮಾನ್ಯ ನಾಲ್ಕರಿಂದ ಆರು ವಾರ ಟೈಮ್ ಬೇಕಾಗುತ್ತೆ ಸೊ ನಾರ್ಮಲ್ ಡೆಲಿವರಿ ಆದವರಿಗೆ ಪೇನ್ ಫ್ಯಾಕ್ಟರ್ ಅಷ್ಟೊಂದು ಇರೋದಿಲ್ಲ ನಾರ್ಮಲ್ ಹೆರಿಗೆ ಸೊ ಎಪಿಸೋಟಮಿ ಬ್ಲೀಡಿಂಗು ಇದೆಲ್ಲ ಒಂದು ಮೂರರಿಂದ ನಾಲ್ಕು ವಾರದಲ್ಲಿ ಸರಿ ಹೋಗುತ್ತೆ ಇನ್ನು ಆದವರು ಸ್ವಲ್ಪ ಬ್ಯಾಕ್ ಪೇಯನು ಅದರಿಂದ ಜಾಸ್ತಿ ತೊಂದರೆ ಕಾಣಿಸ್ಕೊಳ್ಬೋದು ಸೊ ಬ್ಯಾಕ್ ಪೇನ್ ಮತ್ತು ಈ ಊಂಡ್ ಕೇರ್ ಏನಿದೆ ಅದ್ರ ಬಗ್ಗೆ ಜಾಸ್ತಿ ಕಾಳಜಿ ವಹಿಸಬೇಕಾಗುತ್ತೆ ಓಕೆ ಡಾಕ್ಟರ್ ಈಗ ಮೊದಲ ಮಗು ಸಿಝೇರಿಯನ್ ಆಗುತ್ತೆ ಮೇಲೆ ನೆಕ್ಸ್ಟ್ ಎರಡನೇ ಮಗು ಅವರಿಗೆ ನಾರ್ಮಲ್ ಆಗಬೇಕು ಅಂತ ಇರುತ್ತೆ ಸೊ ಆ ಟೈಮ್ ಪೀರಿಯಡ್ ಎಷ್ಟು ತಗೊಳುತ್ತೆ ಆ ಥರ ಆಗೋದಕ್ಕೆ ಚಾನ್ಸಸ್ ಇದೆಯಾ ಇವಾಗ ನಾವು ಟ್ರಯಲ್ ಆಫ್ ಲೇಬರ್ ಅಂತ ಕೊಡ್ತೀವಿ ಮೊದಲು ಹೇಗಿತ್ತು ಅಂತಂದರೆ ಮೊದಲು ಸೆಸೇರಿಯನ್ನು ಒನ್ಸ್ ಸಸಿಸೇರಿಯನ್ ಆಲ್ವೇಸ್ ಸಿಸೇರಿಯನ್ ಅನ್ನುವಂತಹ ಫ್ಯಾಕ್ಟ್ ಇತ್ತು ಬಟ್ ಇವಾಗ ಮಾನಿಟ್ರಿಂಗ್ ಫೆಸಿಲಿಟೀಸ್ ಆಗಲಿ ನಮ್ಮ ಅನಸ್ತಿಷ್ಯ ಅಥವಾ ಊಟಿ ಫೆಸಿಲಿಟೀಸ್ ಆಗಲಿ ನಿಯೋನೆಟಾಲಜಿಸ್ಟ್ ಎಲ್ಲ ಅವೈಲೇಬಲ್ ಇರೋದು ಕಾರಣದಿಂದಾಗಿ ನಾವು ಅದು ರಿಸ್ಕನ್ನು ತೊಗೊಂಡು ಟ್ರಯಲ್ ಆಫ್ ಲೇಬರ್ ಅಂತ ಕೊಡ್ತೀವಿ ಟೋ ಲ್ಯಾಕ್ ಅಂತ ಕರಿತೀವಿ ಟ್ರಯಲ್ ಆಫ್ ಲೇಬರ್ ಆಫ್ಟರ್ ಅಸೆಸೇರಿಯನ್ ಸೆಕ್ಷನ್ ಅಂತ ಕರಿತೀವಿ ಬಟ್ ಇದರಲ್ಲಿ ನಾವು ಮೊದಲಿನ ಹೆರಿಗೆ ಥರ ಪೇನ್ ಬರೋದಕ್ಕೆ ಮೆಡಿಸಿನ್ಸ್ ಎಲ್ಲ ಕೊಡೋದಕ್ಕಾಗೋದಿಲ್ಲ ಸೊ ಸಣ್ಣ ತಾನಾಗೆ ನೋವು ಬಂದಾಗ ಕೆಲವೊಂದು ಕ್ರೈಟೀರಿಯಾ ಇರುತ್ತೆ ಆ ಕ್ರೈಟೀರಿಯಾದಲ್ಲಿ ಅವರನ್ನು ಫಿಟ್ ಆಗ್ತಾರ ಇಲ್ವ ಅಂತ ನಾವು ಅವರಿಗೆ ಥರ್ಟಿ ಸೆವೆನ್ ತರ್ಟಿ ಏಯ್ಟ್ ವೀಕ್ಸಲ್ಲಿ ಅಸೆಸ್ ಮಾಡ್ತೀವಿ ಸೊ ಬೇಬಿ ಆವ್ರೇಜ್ ವೇಟ್ ಇದೆ ಬೇರೆ ಯಾವುದೇ ರೀತಿಯಾದ ಕಾಂಪ್ಲಿಕೇಶನ್ಸ್ ಇಲ್ಲ ಹಾಗೂ ಅವರ ಪೆಲ್ವಿಸ್ ಈ ಮಗು ಬರಲಿಕ್ಕೆ ಅಡಿಕ್ವೇಟ್ ಆಗಿದೆ ಅಂತ ಅನ್ನೋರಿಗೆ ನಾವು ಹೆರಿಗೆ ನೋವು ಬರಲು ಅವರಿಗೆ ಫಾರ್ಟಿ ವೀಕ್ಸ್ ತನಕ ವೆಯ್ಟ್ ಮಾಡ್ತೀವಿ ಸೊ ಈ ಫಾರ್ಟಿ ವೀಕ್ಸಲ್ಲಿ ಅವರಿಗೆ ತನ್ನ ತಾನಾಗೆ ನೋವು ಬಂದರೆ ನಾರ್ಮಲ್ ಹೆರಿಯಾಗಿ ಆಗಲು ಸಾಧ್ಯತೆ ಇರುತ್ತೆ ಓಕೆ ಹಾಗಾದರೆ ಈಗ ಫಸ್ಟ್ ಡೆಲಿವರಿ ಅವ್ರದ್ದು ಸಿ ಸೆಕ್ಷನ್ ಆಗಿ ಸೆಕೆಂಡ್ ನಾರ್ಮಲ್ ಆಗೋ ಚಾನ್ಸಸ್ ಇದೆ ಬಟ್ ಹೆರಿಗೆ ನೋವು ಆದಷ್ಟು ಕಲೆ ಬರಬೇಕು ಅಲ್ಲಿವರೆಗೂ ಕಾಯಬೇಕಾಗುತ್ತೆ ಓಕೆ ಈ ಸುರಕ್ಷತೆ ಅಂತ ಬಂದಾಗ ಇವೆರಡರಲ್ಲಿ ತುಂಬ ಜನ ಅಂದ್ಕೋತಾರೆ ಲೈಕ್ ಆ ಟೈಮ್ ಪೀರಿಯಡ್ಗೆ ನಮಗೆ ನೋವು ಇರೋದಿಲ್ಲ ದೆನ್ ನೋವು ಬರುತ್ತೆ ಅಂತ ನೀವು ಹೇಳಿದ್ರಲ್ಲ ಸೊ ಅವರ ಸುರಕ್ಷತೆ ದೃಷ್ಟಿಯಿಂದ ನೋಡೋದಾದರೆ ಯಾವುದು ಬೆಸ್ಟ್ ಡಾಕ್ಟರ್ ನಿಮ್ಮ ಪ್ರಕಾರ ನಾರ್ಮಲ್ ಹೆರಿಗೆ ಯಾವಾಗಲೂ ಬೆಸ್ಟ್ ಯಾಕಂದರೆ ಸಿ ಸೆಕ್ಷನ್ ಆರ್ಟಿಫಿಷಿಯಲಿ ಮದರ್ ಅಥವಾ ಬೇಬಿಗೆ ಏನಾದರೂ ರಿಸ್ಕ್ ಇದ್ದಾಗ ಮಾತ್ರ ನಾವು ಮಾಡುವಂತಹ ಪ್ರೊಸೆಸ್ ಯಾವುದೇ ಥರದ ಕಾಂಪ್ಲಿಕೇಶನ್ಸ್ ತಾಯಿನಲ್ಲಿ ಅಥವಾ ಮಗುವಿನಲ್ಲಿ ಕಾಣದೇ ಇರಲಿ ಅಂತ ಮಾಡುವಂತಹ ಪ್ರೊಸೆಸ್ ಅದರಲ್ಲಿ ರಿಕವರಿ ಪೇನು ಫೀಡಿಂಗ್ ಅನುಕೂಲತೆ ಇದೆಲ್ಲೂ ಕಷ್ಟ ರಿಕವರಿ ಸ್ವಲ್ಪ ಡಿಲೇ ಇರೋದ್ರಿಂದ ನಾರ್ಮಲ್ ಡೆಲಿವರಿ ಯಾವಾಗಿದ್ರೂ ಬೆಟರ್ ಓಕೆ ಇತ್ತೀಚಿನ ದಿನಗಳಲ್ಲಿ ತುಂಬ ಜನ ಅದೇ ಸಿ ಸೆಕ್ಷನ್ನೇ ಬೇಕು ಅಂತ ಇದು ಮಾಡ್ತಾರೆ ಸೊ ಅದಕ್ಕೆ ಏನಾದರೂ ರೀಸನ್ ಇದೆ ಡಾಕ್ಟರ್ ಅವರ ಜೀವನ ಶೈಲಿ ಅಥವಾ ಬೇರೆ ಏನಾದರೂ ರೀಸನ್ಸ್ ಇದೆಯಾ ಡಾಕ್ಟರ್ ಅದೇ ನಾರ್ಮಲ್ ಹೆರಿಗೆ ಆಗಲು ಒಂದು ಲೇಬರ್ ಪೇಯ್ನ್ ತನ್ನ ತಾನಾಗೆ ಬರುವುದು ಫ್ಯಾಕ್ಟರ್ ಇಂಪಾರ್ಟೆಂಟು ಸೊ ನಾರ್ಮಲ್ ಆಗಿ ತನ್ನನ್ನು ತಾನಾಗೆ ಲೇಬರ್ ಪೇನ್ ಬರಬೇಕು ಅಂದರೆ ಪ್ಯಾಸೇಜ್ ಮತ್ತು ಪ್ಯಾಸೆಂಜರ್ ಸೊ ಬೇಬಿ ಮತ್ತು ಯೂಟ್ರಸ್ ಎರಡೂ ನಾರ್ಮಲ್ ಆಗಿ ಅದಕ್ಕೆ ಅನುಕೂಲವಾಗಿರಬೇಕು ಸೊ ಸ್ಪಾಂಟೇನಿಯಸ್ ಲೇಬರ್ ಬಂದಾಗ ದ ಡ್ಯೂರೇಷನ್ ಆಫ್ ಲೇಬರ್ ಏನಿದೆ ಅದು ಕಟ್ ಶಾರ್ಟ್ ಆಗುತ್ತೆ ಸೊ ಸಿಕ್ಸ್ ಟು ಟ್ವೆಲ್ವ್ ಅವರ್ಸಲ್ಲಿ ಲೇಬರ್ ಪ್ರಾಸೆಸ್ ಕಂಪ್ಲೀಟ್ ಆಗುತ್ತೆ ಸೊ ನಾವಿದೇನು ಇಂಡ್ಯೂಸ್ ಅಂತ ಪೇನ್ ಬರದೇ ಇರೋರಿಗೆ ಇಂಡಕ್ಷನ್ ಮಾಡ್ತೀವಿ ಆವಾಗ ಏಯ್ಟೀನ್ ಅವರ್ಸ್ವರ್ಗು ಹೆರಿಗೆ ನೋವು ಸಹಿಸ್ಕೋಬೇಕಾಗುತ್ತೆ ಸೊ ಡ್ಯೂರೇಷನ್ ಆಫ್ ಲೇಬರ್ ಜಾಸ್ತಿ ಆದಾಗ ಪೇನ್ ಕಂಟ್ರೋಲ್ ಮಾಡ್ಕೊಳ್ಳುವಂತಹ ಸ್ಥಿತಿಗತಿ ಜಾಸ್ತಿ ಜನಕ್ಕೆ ಇರೋದಿಲ್ಲ ಅದರಿಂದಾಗಿ ಪೇನ್ ಫ್ಯಾಕ್ಟ್ರಿಂದಾಗಿ ಎಷ್ಟೊಂದು ಜನ ನನಗೆ ನಾರ್ಮಲ್ ಬೇಡ ಡಾಕ್ಟರ್ ಸಿ ಸೆಕ್ಷನ್ ಬೇಕು ಅನ್ನೋಂಥದ್ದು ಸೊ ಇದಕ್ಕೆಲ್ಲ ಕೌನ್ಸಲಿಂಗ್ ಇಸ್ ವೆರಿ ವೆರಿ ಇಂಪಾರ್ಟೆಂಟ್ ನಾವು ಯಾವ ರೀತಿಯಾಗಿ ತಾಯಿ ಅಂದರೂ ನಮ್ಮ ಹತ್ರ ಎವ್ರಿ ಮಂತ್ ಬರ್ತಾ ಇರ್ತಾರೆ ಸೊ ಎವ್ರಿ ಮಂತ್ನಲ್ಲೂ ಅವರಿಗೆ ಕೌನ್ಸಿಲ್ ಮಾಡಿ ನಮ್ಮ ಕಡೆಯಿಂದ ನಾವು ಕಾನ್ಫಿಡೆನ್ಸ್ ಕೊಡಬೇಕು ಇಲ್ಲ ಇದು ತಡ್ಕೊಳ್ಳುವಂಥ ಶಕ್ತಿ ಇದೆ ಎಪಿಡ್ಯೂರಲ್ ಇದೆ ಇಂಜೆಕ್ಷನ್ ಇದೆ ಎಲ್ಲ ಫೇಸ್ನಲ್ಲೂ ನಾವು ಅವರಿಗೆ ಕಾನ್ಫಿಡೆನ್ಸ್ ಕೊಟ್ಟಾಗ ಅವರು ನಾರ್ಮಲ್ ಡೆಲಿವರಿ ಆಗೋದಕ್ಕೆ ಸಾಧ್ಯತೆಗಳು ಜಾಸ್ತಿ ಇರುತ್ತೆ ಹೆರಿಗೆ ಸಂದರ್ಭದಲ್ಲಿ ನಾರ್ಮಲ್ ಡೆಲಿವರಿ ಮಾಡಬೇಕಾ ಅಥವಾ ಸಿ ಸೆಕ್ಷನ್ ಮಾಡಬೇಕಾ ಅನ್ನೋದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಟ್ರು ಅದಾದ ಮೇಲೆ ಹೆರಿಗೆ ಆದ ನಂತರದಲ್ಲಿಯೂ ಕೂಡ ಯಾವ ರೀತಿಯಾಗಿ ತಾಯಂದಿರು ತಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಬೇಕಾಗತ್ತೆ ಮುನ್ನೆಚ್ಚರಿಕಾ ಕ್ರಮವನ್ನು ಯಾವ ರೀತಿ ತಗೋಬೇಕು ಯಾವುದು ಬೆಸ್ಟ್ ಸೊ ಎಲ್ಲ ಮಾಹಿತಿನೂ ಕೂಡ ನಮಗೆ ತಿಳಿಸ್ಕೊಟ್ಟಿದ್ದಾರೆ ಡಾಕ್ಟರ್ ಅಪರ್ಣ ಮೇಡಮ್ ಥ್ಯಾಂಕ್ ಯು ಸೋ ಮಚ್ ಮೇಡಮ್ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಹಾಗೆಯೇ ಈ ಒಂದು ಡೆಲಿವರಿ ಸಂಬಂಧಪಟ್ಟಂತೆ ಎಲ್ಲ ಮಾಹಿತಿಯನ್ನು ನಮ್ಮ ಜೊತೆ ಹಂಚಿಕೊಳ್ಳಬೇಕಾಗಿ ಥ್ಯಾಂಕ್ ಯು